ದೀಪಾವಳಿ ಪೂಜೆ ಮಾಡುವ ವಿಧಾನ ಹೇಗೆ? ಏನೇನು ಸಾಮಗ್ರಿಗಳು ಬೇಕು? ಪೂಜೆ ಮಾಡುವ ಕ್ರಮಗಳೇನು? ಈ ಪೂಜಾ ಮಂತ್ರಗಳೇನು? ಅಮಾವಾಸ್ಯೆ ಯಾವಾಗ? ತಿಳಿದುಕೊಳ್ಳೋಣ ಬನ್ನಿ. ದೀಪಾವಳಿ ಕೇವಲ ಬೆಳಕಿನ ಹಬ್ಬವಲ್ಲ, ಅದು ಆತ್ಮಶುದ್ಧಿಯ ಹಬ್ಬವೂ ಹೌದು. ಈ ದಿನ ದೇವಿ ಪಾರ್ವತೀದೇವಿಯು ಕೇದಾರೇಶ್ವರ ವ್ರತವನ್ನು ಕೈಗೊಂಡು ಶಿವನ ಜೊತೆ ಏಕತ್ವವನ್ನು ಪಡೆದಳು. ಈ ವ್ರತವು ಶೈವರಿಗೂ ಶಕ್ತಿ ಆರಾಧಕರಿಗೂ ಅತ್ಯಂತ ಮಹತ್ವದ್ದು. ಪಾರ್ವತೀದೇವಿ ಶಿವನಿಂದ ಕೇದಾರೇಶ್ವರ ವ್ರತದ ಮಹಿಮೆ ತಿಳಿದುಕೊಂಡು ಕಾರ್ತಿಕ ಮಾಸದ ಅಮಾವಾಸ್ಯೆಯಂದು ಈ ವ್ರತವನ್ನು ಕೈಗೊಂಡಳು. 21 ದಿನ ತಪಸ್ಸು ಮಾಡಿ ಅಂತಿಮ ದಿನ ಕೇದಾರೇಶ್ವರ ರೂಪದಲ್ಲಿ ಶಿವನು ಅವಳ ಮುಂದೆ ಪ್ರತ್ಯಕ್ಷನಾದನು. ಆಗ ದೇವಿಯು ನಾನು ನಿನ್ನ ಅಂಶವಾಗಲು ಇಚ್ಛಿಸುತ್ತೇನೆ ಎಂದು ಪ್ರಾರ್ಥಿಸಿದಳು. ಶಿವನು, ಇಂದಿನಿಂದ ನೀ ನನ್ನ ಅಂಶವಾದೆ, ಅಂದರೆ ಅರ್ಧನಾರೀಶ್ವರಿಯಾಗಿ ಎಂದನು. ಆ ದಿನದಿಂದಲೇ ಕೇದಾರೇಶ್ವರ ವ್ರತವನ್ನು ಆಚರಿಸಲಾಗುತ್ತಿದೆ. ಪ್ರತಿ ವರ್ಷವೂ ಪೂಜೆಯನ್ನು ಹೀಗೆಯೇ ಆಚರಿಸಬೇಕು. ಆದರೆ ಈ ವರ್ಷ ಯಾವಾಗ ಆಚರಿಸಬೇಕು ಎಂದರೆ ಅಮಾವಾಸ್ಯೆ ದಿನ. ಅಮಾವಾಸ್ಯೆ ನಮ್ಮ ಕ್ಯಾಲೆಂಡರಿನಲ್ಲಿ ಮಂಗಳವಾರ ಎಂದು ತೋರಿಸುತ್ತದೆ. ಆದರೆ ಅಮಾವಾಸ್ಯೆ ಸೋಮವಾರವೇ ಪ್ರಾರಂಭವಾಗುತ್ತದೆ. ಆದ್ದರಿಂದ ಲಕ್ಷ್ಮೀ ಪೂಜೆಯಾಗಲಿ, ಕುಬೇರ ಪೂಜೆಯಾಗಲಿ, ಕೇದಾರೇಶ್ವರ ಪೂಜೆಯಾಗಲಿ, ವ್ಯಾಪಾರಸ್ಥರಾದರೆ ಅಂಗಡಿ ಪೂಜೆಯಾಗಲಿ, ವಾಹನ ಪೂಜೆಯಾಗಲಿ, ಸೋಮವಾರ 20ನೇ ತಾರೀಕು ಸಂಜೆ 3:45 ನಂತರ ಮಂಗಳವಾರ ಅಂದರೆ 21ನೇ ತಾರೀಕು ಸಂಜೆ 5:45 ಮಾಡಬಹುದು. ನಂತರ ಮಾಡುವಂತಿಲ್ಲ, ಏಕೆಂದರೆ ಅಮಾವಾಸ್ಯೆಯ ಕಾಲ ಮುಗಿದು ಹೋಗಿರುತ್ತದೆ. ಕೆಲವರಿಗೆ ಸಂಜೆ ಪೂಜೆ ಮಾಡುವ ಅಭ್ಯಾಸ ಇರುತ್ತದೆ, ಅಂತಹವರು ಸೋಮವಾರ ಸಂಜೆಯೇ ಮಾಡಬಹುದು. ಒಳ್ಳೆಯ ಮುಹೂರ್ತ ಎಂದರೆ ಸಂಜೆ 7:45ರಿಂದ 8:30ವರೆಗೆ ಉತ್ತಮ. ಇದು ವೃಷಭ ಲಗ್ನ. ಪೂಜೆಗೆ ಉತ್ತಮವಾದ ಸಮಯ. ಕೆಲವರಿಗೆ ಮಂಗಳವಾರ ಪೂಜೆಗೆ ಉತ್ತಮ ದಿನ ಎನ್ನುವವರು, ನಮಗೆ ಉತ್ತಮ ಸಮಯ ಬೇಕು ಅಂದರೆ ಬೆಳಿಗ್ಗೆ 5 ಗಂಟೆಯಿಂದ 5:30ವರೆಗೆ. ಇದು ಕನ್ಯಾ ಲಗ್ನ ಅತ್ಯುತ್ತಮ ಸಮಯ. ಅಷ್ಟೊತ್ತಿಗೆಲ್ಲ ನಮಗೆ ಎದ್ದು ಪೂಜೆ ಮಾಡುವುದು ಕಷ್ಟ ಎನ್ನುವವರಿಗೆ ಮತ್ತೊಂದು ಸಮಯ ಎಂದರೆ ಬೆಳಿಗ್ಗೆ 8:30ರಿಂದ 9 ಗಂಟೆಯವರೆಗೆ ವೃಶ್ಚಿಕ ಲಗ್ನ, ಇದು ಕೂಡ ಉತ್ತಮ. ಆದರೂ ಸ್ಥಳೀಯವಾಗಿ ನಿಮಗೆ ಗೊತ್ತಿರುವವರಿಂದ ಕೇಳಿ ತಿಳಿದುಕೊಂಡು ಸಮಯ ಬದಲಾವಣೆ ಬೇಕಾದರೆ ಮಾಡಿಕೊಳ್ಳಿ. ಸರಿ, ಇನ್ನು ಪೂಜೆ ಮಾಡುವ ವಿಧಾನ ಹೇಗೆ? ಏನೇನು ಸಾಮಗ್ರಿಗಳು ಬೇಕು? ಪೂಜೆ ಮಾಡುವ ಕ್ರಮಗಳೇನು? ಈ ಪೂಜಾ ಮಂತ್ರಗಳೇನು? ತಿಳಿದುಕೊಳ್ಳೋಣ ಬನ್ನಿ. ಇಷ್ಟೆಲ್ಲ ತಿಳಿಸಿಕೊಡುವ ನನಗೆ ನಿಮ್ಮಿಂದ ಒಂದೇ ಒಂದು ಉಪಕಾರ ಬಯಸ್ತೇನೆ. ಅದೇನೆಂದರೆ ನೀವು ಇದುವರೆವಿಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಕೊಡಿ. ಮುಂದೆ ಹೋಗೋಣ.
ಈ ಪೂಜೆಗೆ ಬೇಕಾದ ವಸ್ತುಗಳು: ಶಿವಲಿಂಗ ಅಥವಾ ಕೇದಾರೇಶ್ವರ ಪ್ರತಿಮೆ, ಬಿಲ್ವದಳ ಹೂಗಳು, ದೀಪ, ಧೂಪ, ನೈವೇದ್ಯ, ಪಂಚಾಮೃತ, ಹಾಲು, ತುಪ್ಪ, ಮೊಸರು, ಬೆಲ್ಲ, ಜೇನು, ಅಕ್ಷತೆ, ನಾರಿಕೇಳ ಅಂದರೆ ತೆಂಗಿನಕಾಯಿ, ತಾಂಬೂಲ. 21 ದೀಪಗಳು ದೇವಿಯ 21 ದಿನಗಳ ತಪಸ್ಸಿನ ಸಂಕೇತ. ಪೂಜಾ ವಿಧಾನ ಹೇಗೆಂದರೆ, ಮೊದಲು ಆಚಮನ ಮತ್ತು ಪ್ರಾರ್ಥನೆ. ಇದರ ಪೂರ್ಣ ದ್ವಾದಶ ಮಂತ್ರಗಳನ್ನು ಒಂದು ಸಲ ಉಚ್ಚರಿಸಬೇಕು. ಅವು: ಓಂ
ॐ केशवाय नमः। ॐ नारायणाय नमः। ॐ माधवाय नमः। ॐ गोविन्दाय नमः। ॐ विष्णवे नमः। ॐ मधुसूदनाय नमः। ॐ त्रिविक्रमाय नमः। ॐ वामनाय नमः। ॐ श्रीधराय नमः। ॐ हृषीकेशाय नमः। ॐ पद्मनाभाय नमः। ॐ दामोदराय नमः।
ನಂತರ ದೀಪಾರಾಧನೆ ಮತ್ತು ಗಣಪತಿ ಪೂಜೆ. ಗಣಪತಿಯನ್ನು ಮನಸ್ಸಿನಲ್ಲಿ ಸ್ಮರಿಸಿಕೊಳ್ಳಿ. ಗಣಪತಿ ಸ್ಮರಣೆ ಮಾಡುವ ವಿಧಾನ: ದೀಪ ಹಚ್ಚಿ ಮನಸ್ಸು ಶಾಂತಗೊಳಿಸಿಕೊಳ್ಳಿ. ಪೂಜಾ ದೀಪವನ್ನು ಹಚ್ಚಿ ದೀಪದ ಬೆಳಕನ್ನು ನೋಡಿ ಆಳವಾಗಿ ಉಸಿರೆಳೆದು ಮನಸ್ಸು ಕೇಂದ್ರೀಕರಿಸಿ. ನಿಮ್ಮ ಮನದಲ್ಲಿ ಇಂದಿನ ಪೂಜೆ ಯಶಸ್ವಿಯಾಗಲಿ, ಯಾವುದೇ ಅಡೆತಡೆ ಬಾರದಿರಲಿ ಎಂದು ಪ್ರಾರ್ಥಿಸಿ. ಈ ಮಂತ್ರವನ್ನು ಮನಸ್ಸಿನಲ್ಲಿ ಅಥವಾ ಶಬ್ದದಿಂದ ನಿಧಾನವಾಗಿ ಪಠಿಸಬಹುದು.
ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನಸಂಪದಾಂ ಶತ್ರುಬುದ್ಧಿವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ.
ಈ ಮಂತ್ರದ ನಂತರ ಗಣಪತಿಯ ಧ್ಯಾನ ಶ್ಲೋಕ ಹೇಳಿ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ सर्वकार्येषु सर्वदा। ॐ श्री गणेशाय नमः। ॐ श्री गणेशाय नमः। ॐ श्री गणेशाय नमः।
ಕೈ ಜೋಡಿಸಿ, ಇಂದು ಕೇದಾರೇಶ್ವರ ಪೂಜೆಯನ್ನು ಮಾಡುವೆ, ವಿಘ್ನವಿಲ್ಲದೆ ಪೂರ್ಣವಾಗಲಿ ಎಂದು ಸ್ಮರಿಸಿ. ಸಣ್ಣ ಹೂ ಅಥವಾ ಅಕ್ಷತೆ ಗಣಪತಿಯ ಚಿತ್ರ ಅಥವಾ ಮೂರ್ತಿಗೆ ಅರ್ಪಿಸಿ. ಮನಸ್ಸಿನಲ್ಲಿ ಆತನ ಆಶೀರ್ವಾದ ಕೇಳಿ. ಇಲ್ಲಿಗೆ ವಿಘ್ನವಿನಾಶಕನ ಪೂಜೆ ಮುಗಿಸಿ ಮುಂದಿನ ಹಂತವಾದ ಕೇದಾರೇಶ್ವರ ಪೂಜೆ ಹೋಗುತ್ತೇವೆ. ಮೊದಲು ಶಿವ ಧ್ಯಾನ ಮಂತ್ರ.
ॐ शान्तं शाश्वतमप्रमेयमनन् ग्रन्निर्मलं निर्गुणं नित्यम् एकं निष्कलनिर्विकारममलं नित्यानन्दमच्युतं तत्त्वं हृदयगतं शिवं खायेत।
ಈ ಮಂತ್ರದ ಅರ್ಥ ಕೇದಾರೇಶ್ವರಿಯು ಶಿವನ ಶಕ್ತಿಯ ರೂಪ, ಅವಳಲ್ಲಿ ಶಾಂತಿ ಮತ್ತು ಪ್ರೇಮವು ನೆಲೆಸಿವೆ. ಸಂಕಲ್ಪ, ಪೂಜೆಗಾಗಿ ಮನಸ್ಸಿನ ಪ್ರತಿಜ್ಞೆ. ನೀರನ್ನು ಕೈಯಲ್ಲಿ ತೆಗೆದು ಹೀಗೆ ಹೇಳಿ.
ಮಮ ಉಪಾತ್ತ ಸಮಸ್ತ ದುರಿತಕ್ಷಯದ್ವಾರ ಶ್ರೀಪಾರ್ವತೀಪತಿಯ ಪ್ರೀತ್ಥಂ ಕೇದಾರೇಶ್ವರ ಪೂಜಾಂ ಕರಿಷ್ಯೆ. ಓಂ ನಮಃ ಶಿವಾಯ.
ಅರ್ಥ: ನನ್ನ ಎಲ್ಲ ಪಾಪಗಳು ನಿವಾರಣೆಯಾಗಲಿ ಮತ್ತು ಶಿವ ಪಾರ್ವತಿಯ ಕೃಪೆ ದೊರಕಲೆಂದು ಈ ಕೇದಾರೇಶ್ವರ ಪೂಜೆ ಮಾಡುತ್ತೇನೆ ಎಂದು ನಿಶ್ಚಯಿಸಿದ ನಂತರ ಕೈಗೆ ನೋಮು ದಾರ ಕಟ್ಟಬೇಕು. ಅನಂತರ ಮುಂದಿನ ಕಾರ್ಯ, ಶಿವಲಿಂಗ ಅಥವಾ ಕೇದಾರೇಶ್ವರ ಮೂರ್ತಿಗೆ ಪಂಚಾಮೃತ ಅಭಿಷೇಕ ಮಾಡಿ. ಪಂಚಾಮೃತ ಎಂದರೆ ಹಾಲು, ತುಪ್ಪ, ಮೊಸರು, ಬೆಲ್ಲ, ಜೇನು ಇವನ್ನು ಇದೇ ಕ್ರಮವಾಗಿ ಅರ್ಪಿಸಿ. ಈ ಸಮಯದಲ್ಲಿ ಹೇಳಬೇಕಾದ ಮಂತ್ರ.
ಓಂ ನಮಃ ಶಿವಾಯ. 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 ಓಂ ನಮಃ ಶಿವಾಯ.
Om Namah Shivaya. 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 Om Namah Shivaya.
ಓಂ ನಮಃ ಶಿವಾಯ ಈ ಪಂಚಾಕ್ಷರಿ ಮಂತ್ರವನ್ನು ಪ್ರತಿ ಬಾರಿ ಹೇಳಿ. ಒಟ್ಟು 21 ಅಥವಾ 108 ಬಾರಿ ಹೇಳುವುದು ಉತ್ತಮ. ನಂತರ ಗಂಗಾಜಲ ಅಥವಾ ಶುದ್ಧ ನೀರಿನಿಂದ ಸ್ವಚ್ಛವಾಗಿ ತೊಳೆಯಿರಿ. ದೇವರನ್ನು ತೊಳೆದು ಆದ ನಂತರ ಅಲಂಕಾರ ಮತ್ತು ಅರ್ಚನೆ ಮಾಡಬೇಕು. ದೇವರಿಗೆ ಹೂ, ಬಿಲ್ವದಳ, ಕುಂಕುಮ, ಅಕ್ಷತೆ ಅರ್ಪಿಸಿ. ಈ ಸಮಯದಲ್ಲಿ ಓಂ ಹ್ರೀಂ ಕೇದಾರೇಶ್ವರಾಯ ನಮಃ ಎಂದು ಪ್ರತಿ ಹೂ ಅಥವಾ ಬಿಲ್ವದಳದೊಂದಿಗೆ ಹೇಳಿ. ಈ ಮಂತ್ರವನ್ನು ಸರಳ ಪೂಜೆಯಾದರೆ 11 ಸಲ, ಮಧ್ಯಮಾವಧಿ ಪೂಜೆಯಾದರೆ 28 ಸಲ ಮತ್ತು ಪೂರ್ಣಾವಧಿ ಪೂಜೆಯಾದರೆ 108 ಸಲ ಹೇಳಬೇಕಾಗುತ್ತದೆ. ಅಂದರೆ ಎಷ್ಟು ಸಲ ಮಂತ್ರ ಹೇಳುತ್ತೇವೆಯೋ ಅಷ್ಟು ಸಲ ಹೂ ಅಥವಾ ಬಿಲ್ವದಳ ಅರ್ಪಿಸಬೇಕು. ನಂತರ ನೈವೇದ್ಯ ಮತ್ತು ದೀಪಾರತಿ ಮಾಡಬೇಕು. ಹಾಲು, ಹಣ್ಣು, ಕಜ್ಜಾಯ ಮುಂತಾದ ತಿನಿಸುಗಳನ್ನು ಇತ್ಯಾದಿ ದೇವರಿಗೆ ಅರ್ಪಿಸಿ. ಅನಂತರ ಹರ ಹರ ಮಹಾದೇವ ಶಿವ ಶಂಕರ ಕೇದಾರೇಶ್ವರ ಜಯ ಜಯಕರ ಎಂದು ಆರತಿ ಹಾಡಿ.
ಹರ ಹರ ಮಹಾದೇವ ಶಿವ ಶಂಕರ ಕೇದಾರೇಶ್ವರ ಜಯ ಜಯ ಕರ.
ದೀಪವನ್ನು ಸ್ಥಿತಿಸಿ ಕುಟುಂಬದ ಎಲ್ಲರೂ ಪ್ರಣಾಮ ಮಾಡಲಿ. ನಂತರ ಕೇದಾರೇಶ್ವರನನ್ನು ಹೀಗೆ ಪ್ರಾರ್ಥಿಸಿ. ಇದು ಮೃತ್ಯುಂಜಯ ಮಂತ್ರ.
ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾ मृत्योर्मुक्षीयमामृतात्। शिवपार्वती सहायं मे सिद्धिर्भवतु शाश्वतम्।
ಕಡೆಯಲ್ಲಿ ಶಿವ ಪಾರ್ವತಿ ಸಹಾಯಂ ಮೇ ಸಿದ್ಧಿರ್ಭವತು ಶಾಶ್ವತಂ ಎಂದು ಹೇಳಿ. ಕಡೆಯದಾಗಿ ಶಾಂತಿ ಮಂತ್ರ.
ॐ द्यौः शान्तिरन्तरिक्षं शान्तिः पृथिवी शान्तिरापः शान्तिरोषधयः शान्तिः वनस्पतयः शान्तिर्विश्वे देवाः शान्तिर्ब्रह्म शान्तिः सर्वं शान्तिः शान्तिरेव शान्तिः सामा शान्तिरेधि। ॐ शान्तिः शान्तिः शान्तिः।
ಇಂದಿನ ಕೇದಾರೇಶ್ವರ ಪೂಜೆಯಿಂದ ನನ್ನ ಮನಸ್ಸು, ಮನೆ ಮತ್ತು ಜೀವನದಲ್ಲಿ ಬೆಳಕು ತುಂಬಲಿ. ಶಿವ ಪಾರ್ವತಿಯ ಕೃಪೆಯಿಂದ ನನ್ನ ಕುಟುಂಬ ಸುಖಶಾಂತಿಯಾಗಲಿ ಎಂದು ಪ್ರಾರ್ಥಿಸುತ್ತಾ ಪೂಜೆ ಮುಗಿಸಿ. ಒಂದು ವಿನಂತಿ ಏನೆಂದರೆ, ಮನೆಯ ಮುಂದೆ ದೀಪ ಹಚ್ಚಿ ಬೆಳಕಿನ ಹಬ್ಬ ಆಚರಿಸ. ಪಟಾಕಿ ನಿಷೇಧಿಸಿ. ವಾಯು ಮಾಲಿನ್ಯ ಮಾಡಬೇಡಿ. ಪರಿಸರ ಉಳಿಸಿ. ಎಲ್ಲರಿಗೂ ಶುಭವಾಗಲಿ. ಶಾಸ್ತ್ರಗಳ ಪ್ರಕಾರ ಕೇದಾರೇಶ್ವರ ವ್ರತವನ್ನು ಮಾಡುವುದಕ್ಕೆ ಸಮಾನವಾದ ಪುಣ್ಯವನ್ನು ಕೆಲವು ವಿಶಿಷ್ಟ ಕಥೆಗಳನ್ನು ಶ್ರವಣ ಮಾಡುವುದರಿಂದ ಪಡೆಯಬಹುದು ಎಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ಅವುಗಳಲ್ಲಿ ಮೊದಲನೆಯದು ಕೇದಾರೇಶ್ವರ ಮಹಿಮಾ ಕತೆ, ಶಿವಪಾರ್ವತಿ ಸಂಭಾಷಣೆ. ಈ ಕತೆ ಸ್ಕಾಂದ ಪುರಾಣದ ಕೇದಾರಖಂಡದಲ್ಲಿ ಬರುತ್ತದೆ. ಈ ಕತೆ ಕೇಳಿದರೆ ಅಥವಾ ಪಠಿಸಿದರೆ ಈ ಪಾಪಗಳು ನಾಶವಾಗುತ್ತವೆ. ಮನೆಗೆ ಐಶ್ವರ್ಯ, ಆರೋಗ್ಯ, ಸಂತಾನ, ಸಮಾಧಾನ ಬರುತ್ತದೆ. ಶಿವಪಾರ್ವತಿಯ ಅನುಗ್ರಹ ದೊರೆಯುತ್ತದೆ. ಈ ಕಥೆಯ ಕಥಾ ಸಾರಾಂಶ. ಪಾರ್ವತೀದೇವಿ ಶಿವನನ್ನು ಕೇಳುತ್ತಾಳೆ, ನಾನು ನಿನ್ನೊಂದಿಗೆ ಸದಾ ಲೀನವಾಗಬೇಕಾದರೆ ಏನು ಮಾಡಬೇಕು? ಅದಕ್ಕೆ ಶಿವನು ಹೇಳುತ್ತಾನೆ, ನೀನು ಹಿಮಾಲಯದ ಮೇರೆಯಲ್ಲಿ ಕೇದಾರ ಕ್ಷೇತ್ರದಲ್ಲಿ ಕಠಿಣ ತಪಸ್ಸು ಮಾಡಿ. ಅಲ್ಲಿ ನಾನು ಕೇದಾರೇಶ್ವರ ರೂಪದಲ್ಲಿ ಕಾಣಿಸುತ್ತೇನೆ. ಅವರು ಮಾಡಿದ ತಪಸ್ಸಿನಿಂದ ಶಿವನ ಕೃಪೆ ದೊರೆಯುತ್ತದೆ. ಅವರು ಅರ್ಧನಾರೀಶ್ವರ ರೂಪ ತಾಳುತ್ತಾರೆ. ಈ ಕತೆ ಕೇಳುವುದರಿಂದಲೇ ಕೇದಾರೇಶ್ವರ ವ್ರತದ ಫಲ ದೊರೆಯುತ್ತದೆ ಎಂದು ಹೇಳಿದೆ. ಎರಡನೆಯದು ಅರ್ಧನಾರೀಶ್ವರ ಕತೆ.
ಶಿವನು ಮತ್ತು ಪಾರ್ವತೀದೇವಿ ದೇಹವನ್ನು ಒಂದು ಭಾಗದಂತೆ ಸೇರಿಸಿಕೊಂಡು ಅರ್ಧನಾರೀಶ್ವರ ರೂಪ ತಾಳಿದ ಕತೆ. ಈ ಕತೆ ಕೇಳುವುದರಿಂದ ಪತಿ ಪತ್ನಿಗಳ ಏಕತೆ, ಕುಟುಂಬದ ಶಾಂತಿ, ಆರೋಗ್ಯ ಮತ್ತು ಧನ ಸಂಪತ್ತು ದೊರೆಯುತ್ತದೆ ಎಂದು ಹೇಳಿದೆ. ಇದನ್ನು ಶ್ರಾವಣ ಮಾಸದ ಶಿವರಾತ್ರಿ ಅಥವಾ ದೀಪಾವಳಿ ಕೇದಾರ ವ್ರತ ದಿನದಲ್ಲಿ ಕೇಳಿದರೆ ಅಪಾರ ಪುಣ್ಯ. ಮೂರನೆಯದು ಮಾರ್ಕಂಡೇಯ ಮಹರ್ಷಿಯ ಕತೆ. ಮಾರ್ಕಂಡೇಯನು ಶಿವನ ಮೃತ್ಯುಂಜಯ ರೂಪವನ್ನು ಕೇದಾರ ಕ್ಷೇತ್ರದಲ್ಲಿ ಪೂಜಿಸಿ ಮರಣವನ್ನು ಗೆದ್ದ ಕತೆ. ಈ ಕತೆ ಕೇಳಿದರೆ ಆಯುಷ್ಯ ವೃದ್ಧಿ ಮತ್ತು ದುಃಖ ನಿವಾರಣೆ ಸಿಗುತ್ತದೆ. ಇದು ಕೂಡ ಕೇದಾರೇಶ್ವರ ಪೂಜೆಯ ಸಮಾನ ಫಲ ನೀಡುತ್ತದೆ. ನಾಲ್ಕನೆಯದು ಪಾಂಡವರ ಕೇದಾರಯಾತ್ರೆ ಕಥೆ. ಪಾಂಡವರು ಕುರುಕ್ಷೇತ್ರ ಯುದ್ಧದ ನಂತರ ಪಾಪ ಪರಿಹಾರಕ್ಕಾಗಿ ಶಿವನ ದರ್ಶನಕ್ಕಾಗಿ ಹೊರಟು ಶಿವನು ಕೇದಾರ ಕ್ಷೇತ್ರದಲ್ಲಿ ಕಾಣಿಸಿಕೊಂಡ ಕತೆ. ಈ ಕಥೆಯನ್ನು ಕೇಳಿದರೆ ಯಾತ್ರಾ ಫಲ, ಪಾಪ ವಿಮೋಚನೆ, ಮೋಕ್ಷಪಥ ದೊರೆಯುತ್ತದೆ. ಈ ಕಥೆಗಳನ್ನು ಕೇಳಬೇಕಾದ ಅಥವಾ ಹೇಳಬೇಕಾದ ಶ್ರವಣ ಸಮಯ ಯಾವುದೆಂದರೆ, ಈ ಕಥೆಗಳನ್ನು ವಿಶೇಷವಾಗಿ ಈ ದಿನಗಳಲ್ಲಿ ಕೇಳಿದರೆ ಹೆಚ್ಚು ಫಲ. ಒಂದು ದೀಪಾವಳಿ ದಿನದಂದು ಕೇದಾರ ವ್ರತದ ಸಮಯದಲ್ಲಿ, ಎರಡು ಶ್ರಾವಣ ಮಾಸದಲ್ಲಿ ಮತ್ತು ಮೂರನೆಯದು ಸೋಮವಾರಗಳಲ್ಲಿ ಕೇಳಬಹುದು. ನಿಮಗೆ ಯಾವ ಕತೆ ಬೇಕೆಂದು ಕೆಳಗಿನ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮೂಲಕ ತಿಳಿಸಿ. ಆ ಕತೆ ತಯಾರಿಸಿ ಕೊಡುತ್ತೇನೆ. Subscribe ಮಾಡಿಕೊಂಡು ಈ ಪೂಜಾಫಲಗಳನ್ನು ತಿಳಿದುಕೊಂಡಿದ್ದಕ್ಕೆ ಧನ್ಯವಾದಗಳು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ.